ಹಾಯ್ ಎಲ್ರಿಗೂ ನಮಸ್ತೆ. ಆನೆ ಕಾರ್ಯಾಚರಣೆ ನಡೀತಾ ಇದೆ. ನಿನ್ನೆ ಮೊನ್ನೆ ಎಲ್ಲ ರೆಸ್ಟ್ ಮಾಡಿದ್ರಂತೆ. ಆದರೆ ವಿಷಯ ಏನಪ್ಪ ಅಂದರೆ, ಅದೇ ನಾನು ಮೊನ್ನೆ ಹೇಳಿದ್ನಲ್ಲ, ಚಿಕ್ಕ ಚಿಕ್ಕ ಆನೆಗಳನ್ನು ಬಿಡ್ತಾ ಇಲ್ಲ. ಕಾಡೊಳಗಡೆ ಸಿಕ್ಕ ಸಿಕ್ಕ ಆನೆಲ್ಲ ಹಿಡಿತವ್ರೆ. ನಾನು ಮೊನ್ನೆನೇ ಕೂಡ ಹೇಳಿದ್ದೆ, ಸಣ್ಣ ಮರಿನ ಅಟ್ಯಾಕ್ ಮಾಡಿದ್ದಾರೆ, ಸಣ್ಣ ಮರಿ ಕೂಡ ಹಿಡ್ಕೊಂಡು ಹೋಗಿದ್ದಾರೆ ಅಂತ. ಅದನ್ನು ನೋಡಿ ನಾನು ಟೂ ಡೇಸ್ ಮುಂಚೆ ಹೇಳಿದ್ದೆ. ವಿಕ್ರಮ್ ಗೌಡ್ರು ಸರ್ ಇವತ್ತು ಕೂಡ ಅಲ್ಲಿ ಒಂದು ಹಳ್ಳಿಲಿ ಒಂದು ಚರ್ಚೆ ಆಯ್ತಂತೆ ವಿಕ್ರಮ್ ಗೌಡ್ರು ಸರ್ ಹತ್ರ, ಚಿಕ್ಕ ಆನೆಗಳನ್ನ ಏನಕ್ಕೆ ಹಿಡಿತಾ ಇದ್ದಾರೆ, ಅವು ಪಾಪದ ಆನೆಗಳು ಹಿಡಿಬೇಡಿ ಅಂತ ಸರ್ ಹತ್ರ ಏನೋ ಮಾತಾಡಿ ಸ್ವಲ್ಪ ಗಲಾಟೆ ಕೂಡ ಮಾಡಿದ್ದಾರೆ. ಸಕಲೇಶ್ಪುರ ಇದು ಆಲ್ದೂರ್ ಹತ್ರ ಮೊನ್ನೆ ಅಲ್ಲಿ ಕ್ಯಾಂಪ್ ಮಾಡಿದಾಗ. ಯಾಕೆಂದರೆ ನಾನು ಅವಾಗ ಮೊನ್ನೆ ಕೂಡ ಮೊನ್ನೆನೇ ಹೇಳಿದ್ದೆ, ಏನಕ್ಕೆ ಆ ಥರ ಮಾಡ್ತಾರೆ ಅಂದರೆ ಪ್ರತಿ ಆನೆಗೂ ಲೆಕ್ಕ ಇರುತ್ತೆ, ಪ್ರತಿಯೊಂದು ಆನೆಗೂ ಇಷ್ಟಿಷ್ಟು ಲೆಕ್ಕ ತೋರಿಸ್ತಾರೆ, ಆ ಥರ ಇರುತ್ತೆ. ಅದನ್ನು ವಿಕ್ರಮ್ ಗೌಡ್ರು ಸರ್ ಇವತ್ತು ಬೆಳಿಗ್ಗೆ ಒಂದು ಯಾವುದು ಜನಜಾಗೃತಿ ಮೀಡಿಯಾದಲ್ಲಿ ಅದನ್ನು ಮಾತಾಡಿದ್ದಾರೆ. ಇದು ನಾನು ಟೂ ಡೇಸ್ ಮುಂಚೆ ನಿಮ್ಗೆ ಹೇಳಿದ್ದೆ. ಅಬ್ಸರ್ವ್ ಮಾಡಿ ನೋಡಿ, ವೀಡಿಯೋ ನೋಡ್ಬಿಟ್ಟು ನೀವು ಸ್ವಲ್ಪ ತಿಳ್ಕೊಳ್ಳಿ ಇದನ್ನು. ಹಾಗೆ ಒಂದು ಚಿಕ್ಕ ಮರಿ ಆನೆನ ಹಿಡಿಬೇಕು ಅಂದರೂ ಕೂಡ ಸುಮ್ಮ ಸುಮ್ಮನೆ ಹಿಡಿಯೋ ಹಿಡಿಯೋ ಹಂಗಿಲ್ಲ ರೂಲ್ಸು. ಹೆಂಗೆ ಅಂದರೆ ಅಲ್ಲಿ ಕಾಡಾನೆಗಳ ಹಾವಳಿ ಜಾಸ್ತಿ ಇದ್ದು ಆ ಊರಿನ ಗ್ರಾಮಸ್ಥರಲ್ಲೂ ಸೇರಿ ಒಂದು ಲೆಟ್ರ್ ಮಾಡಿ ಅದನ್ನು ಎಲ್ಲರೂ ಸೈನ್ ಮಾಡಿ ಊರಿನ ಗ್ರಾಮಸ್ಥರುಗಳು ಅದನ್ನು ಡಿ ಸಿಗೆ ತಲುಪಿಸಿ ಈ ಥರ ಪ್ರಾಬ್ಲಮ್ ಆಗ್ತದೆ ಇಂಥ ಇಂಥ ಆನೆಗಳಿಂದ ಅಂತ ಅಂದಾಗ ಇವರು ಕಾರ್ಯಾಚರಣೆ ಮಾಡ್ತಾರೆ, ಅದನ್ನು ಹಿಡಿಯೋದು ಅದೆಲ್ಲ ಮಾಡ್ತಾರೆ. ಬಟ್ ನೋಡಿ, ಟಾರ್ಗೆಟ್ ಇರೋ ಆನೆ ಯಾವುದು? ನಮ್ಮ ಅರ್ಜುನನ ಕೊಂದ ಆನೆ ಟಾರ್ಗೆಟ್ ಇದ್ದಿದ್ದು. ಅದರ ಮಧ್ಯದಲ್ಲಿ ಈಗ ಇನ್ನೊಂದು ಭೀಮಾ ಅಂತ ಒಂದು ದೊಡ್ಡ ಆನೆ ಸಿಕ್ಕಿದೆ. ಅದನ್ನು ಹಿಡಿಯೋಕ್ಕಾಗ್ತಾ ಇಲ್ಲ. ಅದು ಇವತ್ತು ಇಲ್ಲಿರುತ್ತೆ, ಮತ್ತೆ ಎರಡು ದಿನ ಬಿಟ್ಟು ಬೇರೆ ಕಡೆ ಇರ್ತದೆ, ಅಥವಾ ಪ್ರಾಬ್ಲಮ್ ಆಗ್ತಾಯಿದೆ. ಆಮೇಲೆ ಆ ಆನೆ ಹಿಡಿಯೋದು ಕೂಡ ತುಂಬ ಕಷ್ಟ ಅಂತ ಅನ್ನಿಸ್ತಾ ಇದೆ, ಏಕೆಂದರೆ ತುಂಬ ದೊಡ್ಡ ಆನೆ ಅದು. ಅರ್ಜುನನ ಕೊಂದ ಆನೆನ ಅವತ್ತಿಂದ ಇವತ್ತು ಎಂಟನೇ ಆನೆ, ಇದು ಒಂಬತ್ತನೇ ಆನೆ ಹಿಡಿತಾ ಇದ್ದಾರೆ. ಎಷ್ಟು ಎಷ್ಟು ಆನೆ ಹಿಡಿದ್ರೆ ಏನು ಪ್ರಯೋಜನ? ಹತ್ತಲ್ಲ ಇಪ್ಪತ್ತು ಆನೆ ಹಿಡಿದ್ರು ಏನು ಯೂಸ್ ಇಲ್ಲ, ಮತ್ತೆ ಕಾಡಿಗೆ ಬಿಡಲೇಬೇಕು. ಅವೆಲ್ಲ ಪಾಪದ ಆನೆಗಳು, ಯಾವ ತೊಂದರೆ ಕೊಡ್ದೇ ಪಾಡಿ ಅವು ತಿನ್ಕೊಂಡು ಉಣ್ಕೊಂಡಿದ್ದಂಥ ಆನೆಗಳನ್ನ ಹಿಡ್ದು ಹಿಡ್ದು ಅವರೆಲ್ಲ ತೋರಿಸ್ಕೊತಿದ್ದಾರೆ. ಹಿಡಿಬೇಕಾಗಿರೋ ಆನೆ ಇವತ್ತು ಇವತ್ತು ಹೋಗಿದ್ದಾರೆ ಕಾರ್ಯಾಚರಣೆಗೆ. ಬಟ್ಟು ಅಭಿಮನ್ಯು ಕೊಂದ ಆನೆ ಹಿಡಿಯಲ್ಲ ಇವತ್ತು. ಆ ಆನೆ ಟಾರ್ಗೆಟ್ ಆಗಿಲ್ಲ ಇವತ್ತು. ಹಿಡಿಯೋಕ್ಕೆ ಹೋಗಿರೋ ಆನೆ ಬೇರೆ. ಅರ್ಜುನನ ಕೊಂದ ಆನೆ ಹಿಡಿಯೋದು ಇವತ್ತು ಹಿಡಿತಾರೆ ಅಂತ ಯಾರಾದರೂ ಹೇಳಿದ್ರೆ ಅದು ಸುಳ್ಳು. ಹೋಗಿದ್ದಾರೆ, ಯಾವ್ಯಾವುದೋ ಆನೆ ಹಿಡ್ಕೊಂಡು ಬರ್ತಾರೆ. ಒಂದು ದಿನಕ್ಕೆ ಒಂದು ಅಥವಾ ಎರಡು ಆನೆ ಹಿಡಿತಾರೆ ಅಷ್ಟೇ. ಆಮೇಲೆ ಈಗ ಕಾರ್ಯಾಚರಣೆ ನಡೀತಾ ಇರೋ ಸ್ಥಳದಿಂದ ಐದು ಕಿಲೋಮೀಟ್ರು ಆಚೆ ಇರೋದು ಯಾವುದು ಅರ್ಜುನನ ಕೊಂದ ಆನೆ. ಮತ್ತು ಇನ್ನೊಂದು ಈಗ ಟಾರ್ಗೆಟ್ ಮಾಡ್ತಿರೋ ಭೀಮಾ ಅಂತ ಒಂದು ಹೆಸರಿನ ಆನೆ. ಈಗ ಭೀಮಾ ಅಂತ ಇರೋ ಆನೆನೂ ಕೂಡ ಹಿಡಿಬೇಕು, ಅದನ್ನು ಹಿಡಿಬೇಕು, ಹೌದು. ಯಾಕೆಂದರೆ ಬಟ್ ಅದು ಯಾರಿಗೂ ತೊಂದರೆ ಕೊಟ್ಟಿಲ್ಲ, ಬಟ್ ಆದರೂ ಅದನ್ನು ಒಂದು ದೊಡ್ಡ ಆನೆ, ಅದನ್ನು ಹಿಡಿದಿಲ್ಲ ಅಂದರೆ ಮುಂದೆ ಪ್ರಾಬ್ಲಮ್ ಆಗ್ಬೋದು. ಬಟ್ ಮೊನ್ನೆ ಆಚೆ ಮೊನ್ನೆ ಎಲ್ಲ ಹಿಡಿದ್ರಲ್ಲ, ಆ ಆನೆಗಳು ಪಾಪದ ಆನೆಗಳು, ಅದು ಅವಶ್ಯಕತೆ ಇರಲಿಲ್ಲ. ಇವ್ರಿಗೆ ಕೌಂಟ್ ಆಗಬೇಕಲ್ಲ, ಸುಮ್ಮನೆ ಹಿಡಿತು ಹಿಡಿದು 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 ತಗೊಂಡು ಹೋಗ್ತಾ ಇದ್ದಾರೆ. ಅದೇನೇ ಮಾಡ್ತಾರೆ ಮಾಡಲಿ, ಅದೆಷ್ಟು ದಿನ ಮಾಡಿದ್ರೆ ಇನ್ನು ಸ್ವಲ್ಪ ದಿವಸದಲ್ಲಿ ಎಲ್ಲಿ ಜನಗಳೇ ನೋಡ್ತಾರೆ, ನೋಡೋ ನೋಡೋವರೆಗೂ ಯಾರಿಗೆ ಅಲ್ಲಿ ತಾಳ್ಮೆ ಕಳ್ಕೊಂಡ್ರೆ, ಪ್ರಾಣಿ ಪ್ರಿಯರಿದ್ದಾರೆ, ಆನೆನ ತುಂಬ ಪ್ರೀತಿ ಮಾಡೋಂಥ ಅಭಿಮಾನಿಗಳಿದ್ದಾರೆ. ಇಂಥ ಸುಮ್ಮನೆ ಚಿಕ್ಕ ಚಿಕ್ಕ ಆನೆಗಳನ್ನ ತಗೊಂಡೋಗಿ ಇವರು ಇಷ್ಟಪಟ್ಟಂಗೆ ಯೂಸ್ ಮಾಡೋಕೆ ಹೋದರೆ ಅಲ್ಲಿ ಜನಗಳೇ ಹೊಡೆದ್ಬಿಡ್ತಾರೆ ಸ್ವಲ್ಪ ದಿನ ನೋಡಿ, ಅದಂತೂ ಸತ್ಯ. ಅಧಿಕಾರಿಗಳಾದ್ರೇನು, ಅಧಿಕಾರಿಗಳಾಗ್ಬಿಟ್ರೆ ಏನೋ ಇಷ್ಟ ಬಂದಂಗೆ ಮಾಡೋಕ್ಕಾಗತ್ತಾ? ಹಾಂ, ಕಾಡಾನೆ ಕಾಡಾನೆ ಅಂದರೆ ಅದೇ ಬೇರೆ ಬೇರೆ ಆನೆಗಳು, ಅರ್ಜುನನ ಕೊಂದ ಆನೆ ಅಲ್ಲ. ಅರ್ಜುನನ ಕೊಂದ ಆನೆ ಹಿಡಿಯೋಕ್ಕಿಂತ ತುಂಬ ಟೈಮ್ ಬೇಕು. ಹೇಳ್ತೀನಿ ಆ ಆನೆ ಯಾವಾಗ ಕ್ಯಾಪ್ಚರ್ ಮಾಡ್ತಾರೆ ಅಂತ ಹೇಳ್ತೀನಿ. ಬಟ್ ನೀವು ಯಾರು ಹೇಳಿದ್ರು ಅಂತ ನಂಬೇಡಿ, ಅಲ್ಲಿ ಕ್ಯಾಂಪ್ ಮಾಡಿದ್ದಾರೆ ಇವತ್ತು ಆ ಆನೆ ಹಿಡಿತಾರಂತೆ ಅಂತ. ಯಾವುದೇ ಕಾರಣಕ್ಕೂ ಇನ್ನೂ ಒಂದು ವಾರ ಅರ್ಜುನನ ಕೊಂದ ಆನೆನ ಹಿಡಿಯೋಕ್ಕಾಗಲ್ಲ, ಅದು ತುಂಬ ರಿಸ್ಕ್ ಇದೆ ಹಿಡಿಯೋದು. ಅಲ್ಲಿ ತುಂಬ ಆನೆಗಳು ಬೇರೆ ಬೇರೆ ದೊಡ್ಡ ದೊಡ್ಡ ಆನೆಗಳು ಸೇರ್ಕೊಂಡಿದ್ದಾವೆ. ನಮ್ಮ ಸಾಕಾನೆಗಳಿಗಿಂತ ಸ್ಟ್ರೆಂತ್ ಆಗಿರುವಂಥ ಆನೆಗಳು ಕೂಡ ಇದ್ದಾವಂತೆ, ಕಷ್ಟ ಇದೆ. ಬಟ್ ಸುಳ್ಳು ಸುದ್ದಿಗಳನ್ನ ನಂಬಬೇಡಿ, ನೋಡಿ ಎಲ್ಲ ವಿಡಿಯೋಗಳು ನೋಡಬೇಕು, ತಿಳ್ಕೊಬೇಕು. ಬಟ್ ನೀವು ನಂಬಂತ ತಿಳ್ಕೊಳ್ಳೋಂಥ ಮಾತ್ರ ನೋಡಿ. ಸುಮ್ಮನೆ ಇವತ್ತು ಹಿಡ್ಕೊಂಬಂದ್ಬಿಡ್ತಾರೆ ಕಾಡಾನೆನ, ಇವತ್ತು ಬಳಸ್ಬಿಡ್ತಾರೆ, ಇವತ್ತು ಹೋಗಿದ್ದಾನೆ, ಇವತ್ತು ರೆಡಿ ಆಗಿದ್ದಾರೆ ಕ್ಯಾಂಪು, ಅರ್ಜುನ ಎದ್ದ, ಸಾರಿ ಅಭಿಮನ್ಯು ಎದ್ದ, ಈಗ ಕ್ಯಾಂಪ್ ಸ್ಟಾರ್ಟ್ ಆಯಿತು, ಅದು ಇದು ಅದು ನೋಡಬೇಡಿ. ವಿಷಯಗಳನ್ನ ತಿಳ್ಕೊಳ್ಳೋಂಥ ನಮ್ಮ ವಿಕ್ರಮ್ ಗೌಡ್ರು ಸರ್ನ ಇವರು ಬೇರೆ ಇದರಲ್ಲಿ ಅವರು ವಿಚಾರ ಕೇಳ್ತಾ ಇದ್ದಾರೆ ವಿಷಯಗಳನ್ನ, ಬಟ್ ಹಳೆ ವಿಷಯಗಳನ್ನ ಹೇಳ್ತಾ ಇದ್ದಾರೆ. ನಾನು ಸರ್ಗೆ ಹೇಳ್ತೀನಿ, ದಯವಿಟ್ಟು ಹಳೆ ವಿಚಾರಗಳು ಬೇಡ, ಈಗ ಏನು ಪ್ರೆಸೆಂಟ್ ನಡಿಬೇಕು ಆ ವಿಚಾರಗಳನ್ನ ಹೇಳಿ ಅಂತ. ಅವರು ಬೆಳಗ್ಗೆ ತಾನೇ ಹೇಳಿದರು ಆ ಮರಿ ಆನೆಗಳನ್ನ ಹೊಡೆದು ಇದು ಮಾಡಿದ್ರು ಅಂತ, ಅದು ನನಗೆ ಖುಷಿ ಆಯಿತು. ಆ ಥರ ಆ ಥರ ಮಾಹಿತಿ ಕೊಡಲಿ, ಹಳೆಯವೆಲ್ಲ ಮಿಕ್ಸ್ ಮಾಡಿ ಹೇಳೋದು ಬೇಡ ಅಂತ ಅವರು ಕೂಡ ಕೇಳ್ಕೊತೀನಿ. ನಮ್ಮ ನಮಗೆ ಬೇಕಿರೋದು ಅರ್ಜುನನ ಕೊಂದ ಆನೆ ಹಿಡಿಬೇಕು, ಏಕೆಂದರೆ ಎಲ್ಲರೂ ಬಯಸ್ತಿರೋದೇ ಅದನ್ನು. ಹಾಗಾಗಿ ದಯವಿಟ್ಟು ನೋಡಬೇಕಾಗಿರೋಂಥ ವೀಡಿಯೋಗಳು ನೋಡಿ, ತಿಳ್ಕೊಳ್ಳೋ ತಿಳ್ಕೊಬೇಕಾಗಿರೋಂಥ ವಿಷಯಗಳನ್ನ ಮಾತ್ರ ತಿಳ್ಕೊಳ್ಳಿ. ಬಾಯ್.